ಒಂದು ಸಿಂಗಮಲ ಅನ್ನೋ ಒಂದು ಕಾಡಿರುತ್ತೆ. ಆ ಕಾಡಿನಲ್ಲಿ ಒಂದು ಕಂಟಿ ಅನ್ನೋ ಒಂದು ಸಿಂಹ ಇರುತ್ತೆ. ಆ ಸಿಂಹಕ್ಕೆ ಇಬ್ಬರು ಒಳ್ಳೆ ಗೆಳೆಯರಿರ್ತಾರೆ, ನರಿ ಮತ್ತು ಕಾಗೆ. ತುಂಬಾ ಒಳ್ಳೆಯ ಗೆಳೆಯರಿರ್ತಾರೆ. ಆಗ ಒಂದು ಆ ಕಾಗೆ ಹಾರಾಡುತ್ತಾ ಬಂದು ಹೇಳ್ತೈತಂತೆ ಸಿಂಹಕ್ಕೆ ನರಿಗೆ, ಇಲ್ಲೇ ನಮ್ಮ ಕಾಡಿಗೆ ಸ್ವಲ್ಪ ದೂರದಲ್ಲೇ ಇರೋ ಒಂದು ಮರುಭೂಮಿಯಲ್ಲಿ ಒಂದು ಒಂಟಿಯನ್ನು ನೋಡಿದೆ. ಆ ಒಂಟಿನ ನಾವೆಲ್ಲ ಬೇಟೆಯಾಡಿದರೆ ನಮಗೆ ಒಂದು ವಾರಕ್ಕಾಗಷ್ಟು ಊಟ ಸಿಗುತ್ತೆ ಅಂತ ಹೇಳ್ತಂತೆ. ಸಿಂಹ ನರಿ ಕೂಡ ಹೌದಾ, ಹಾಗಾದರೆ ಹೋಗೋಣ ನಡಿ ಅಂತೇಳಿ ಹೋಗುತ್ತವೆ. ಮೂರು ಮಾತಾಡ್ಕೋತ ಹೋಗ್ತವೆ. ಆದರೆ ಅಲ್ಲಿ ಮರುಭೂಮಿಯಲ್ಲಿ ಕಾಲಿಡುತ್ತಿದ್ದಂತೆಯೇ ಸಿಂಹ ಮತ್ತು ನರಿಗಳ ಕಾಲು ಸುಟ್ಟು ಹೋಗ್ತಾ ಇದ್ದಾವೆ. ಅವಕ್ಕೂ ನಮ್ ನಡೆಯೋಕ್ಕೆ ಆಗ್ತಾ ಇಲ್ಲ, ಮುಂದಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ. ಆಗ ಕಾಗೆ ಏನು ಮಾಡ್ತೈತಂತೆ, ಅಲ್ಲಿ ಮರುಭೂಮಿಯಲ್ಲಿರೋ ಒಂಟಿ ಹತ್ರ ಹೋಗಿ, ಒಂಟಿ ಅಣ್ಣ, ನಾ ನಮ್ಮ ರಾಜನಾದ ಸಿಂಹ ಮತ್ತು ನಮ್ಮ ಮಂತ್ರಿಯಾದ ನರಿಯಣ್ಣನನ್ನು ನಮ್ಮ ಕಾಡಿಗೆ ಹೊತ್ತುಕೊಂಡು ಹೋಗಬಲ್ಲೆಯಾ ಅಂತ ಕೇಳ್ತೈತಂತೆ. ಆಗ ಸರಿ ಅಂತೇಳಿ ಒಂಟಿ ಒಪ್ಕೊಂಡು ಸಿಂಹ ಮತ್ತು ನರಿನ ಕ ತನ್ನ ಬೆನ್ನ ಮೇಲೆ ಕೂಡಿಸ್ಕೊಂಡು ಕಾಡಿಗೆ ಹೋಗಿ ಅವ್ರ ಜಾಗಕ್ಕೆ ಬಿಡ್ತೈತಂತೆ. ಆಮೇಲೆ ಸಿಂಹಕ್ಕೆ ಆ ಒಂಟಿ ದಯಾಗುಣ ಭಾಳನೇ ಇಷ್ಟ ಆಗ್ತಂತೆ. ಆಗ ಸಿಂಹ ಹೇಳ್ತಂತೆ ಒಂಟಿಗೆ, ಸ್ನೇಹಿತನೇ, ನೀವು ನೀನು ಕೂಡ ನಮ್ಮ ಜೊತೆನೇ ಇರ್ಬೋದಲ್ಲ ಇಲ್ಲೇ ನಮ್ಮ ಕಾಡಿನಲ್ಲೇ ಅಂತ ಕೇಳ್ಕೊಳ್ತಂತೆ. ಸಿಂಹ ಹಿಂಗೆ ಮಾತಾಡೋದು ಕೇಳಿ ನರಿ ಮತ್ತು ಕಾಗೆಗೆ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ. ಅವಕ್ಕೆ ಇದು ಇಷ್ಟ ಆಗ್ತಾ ಇಲ್ಲಂತೆ, ಯಾಕಂದರೆ ಅವಕ್ಕೆ ಆಹಾರ ಬೇಕಾಗಿದೆ. ಆಗ ಏನು ಮಾಡ್ತಾವೆ, ಒಂದು ಐಡಿಯಾ ಮಾಡ್ತವೆ. ಮಹಾರಾಜ, ನಿಮ್ಮ ಕಾಲು ಸುಟ್ಟು ಹೋಗೋದ್ರಿಂದ ನೀವು ಇನ್ನೂ ನಡೆದಾಡೋಕ್ಕೆ ಒಂದು ವಾರ ಆದರೂ ಬೇಕಾಗುತ್ತೆ ಅಂತ ಹೇಳುತ್ತವೆ. ನಿಮಗೆ ಬೇಟೆ ಆಡೋಕ್ಕೆ ಹೋಗೋಕ್ಕೂ ಆಗ್ ಆಗಲ್ಲ, ನೀವು ಹೀಗೆ ಇದೇ ರೀತಿಯಲ್ಲಿ ಹಸಿವಿನಿಂದ ಸಾ ಸತ್ತೋಗ್ತೀರ ಅನ್ನೋ ಭಯ ನಮಗೆ. ಅದಕ್ಕೆ ನಾವು ಹೇಳ್ತಿದ್ವಿ, ನಮ್ಮ ನಮ್ಮಿಬ್ರನ್ನ ತಿಂದುಬಿಡಿ ನೀವು, ನನ್ನ ಕಾಗೆನ ನರಿನ ತಿಂದುಬಿಡಿ ಅಂತೇಳಿ ಅವು ಹೇಳ್ಕೊಳ್ತವೆ. ಆಗ ಒಂಟಿ ಹೇಳುತ್ತಂತೆ, ಮಹಾರಾಜ ಬೇಡಿ ಬೇಡಿ, ಅವರಿಬ್ಬರನ್ನ ತಿನ್ನಬೇಡಿ, ನನ್ನನ್ನು ತಿಂದುಬಿಡಿ, ನನ್ನನ್ನು ಕೊಂದುಬಿಡಿ, ನಿಮಗೆ ಒಂದು ವಾರಕ್ಕಾಗಷ್ಟು ಆಹಾರ ಸಿಗುತ್ತೆ ಅಂತ ಒಂಟಿ ಕೇಳ್ಕೊಳ್ಳುತ್ತೆ. ನನ್ನ ತಿಂದ್ಬಿಡಿ ತಿಂದ್ಬಿಡಿ ಅಂತೇಳಿ ಒಂಟಿ ಮುಂದಕ್ಕೆ ಬರುತ್ತೆ. ಆಗ ಸಿಂಹಕ್ಕೆ ಅರ್ಥ ಆಗುತ್ತೆ, ಓ ಈ ಇದಕ್ಕೋಸ್ಕರನೇ ಇವು ನರಿ ಮತ್ತು ಕಾಗೆ ಉಪಾಯ ಮಾಡಿ ನಾವು ಒಂಟಿನ ಸಾಯಿಸ್ಲಿ ಅಂತಲೇ ಯೋಚನೆ ಮಾಡಿ ಈ ಉಪಾಯ ಮಾಡ್ತಿದ್ದಾವೆ, ಅದಕ್ಕೋಸ್ಕರನೇ ನಮ್ಮನ್ನು ತಿನ್ರಿ ನಮ್ಮನ್ನು ತಿನ್ರಿ ಅಂತ ನಾಟಕ ಮಾಡಕತ್ತಾವ ಅಂತೇಳಿ ಸಿಂಹಕ್ಕೆ ಅರ್ಥ ಆಗುತ್ತೆ. ಆಗ ಸಿಂಹ ಒಂದು ಉಪಾಯ ಮಾಡುತ್ತೆ. ಆ ಸರಿ, ಹಾಗಾದರೆ ಮೊದಲು ಚಿಕ್ಕದ್ರಿಂದ ದೊಡ್ಡದುವರೆಗೂ ಹೋಗ್ತೀನಿ, ಸರಿ ಕಾಗೆ ನೀನು ಬಾ ಅಂತೇಳಿ ಕಾಗೆನ ಕರೆಯುತ್ತೆ. ನಿನ್ನ ಕೊಂದು ಫಸ್ಟ್ ತಿಂತೀನಿ, ಆಮೇಲೆ ನರಿನ ತಿಂತೀನಿ, ಆಮೇಲೆ ಒಂಟಿನ ತಿಂತೀನಿ ಅಂತ ಹೇಳುತ್ತಂತೆ.
ಆಗ ನರಿ ನಿಧಾನವಾಗಿ ಕಾಡೊಳಗೆ ಓಡಿ ಹೋಗ್ಬಿಡುತ್ತೆ. ಆಮೇಲೆ ಕಾಗೆ ಕೂಡ ಹಾರ್ಕೊಂಡು ಹೋಗ್ಬಿಡುತ್ತೆ. ಆವಾಗ ಒಂಟೆ ಮತ್ತು ಸಿಂಹಗಳು ತುಂಬ ಒಳ್ಳೆಯ ಸ್ನೇಹಿತರಾಗಿ ಇರ್ತಾರೆ. ಅದಕ್ಕೆ ಫ್ರೆಂಡ್ಸ್, ನಾನು ಹೇಳೋದು ಯಾವತ್ತೂ ಒಳ್ಳೆಯ ಗೆಳೆತನ ಮುಖ್ಯ ಅಂತ.